ಎಸ್ಎಸ್ ಟಿವಿಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ ಪ್ರತಿಯೊಬ್ಬರು ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ ಅಂದ್ರೆ ಇಡೀ ಫ್ಯಾಮಿಲಿ ಕೂತು ನೋಡುವಂತ ಸಿನಿಮಾ ತುಂಬಾ ಬ್ಯೂಟಿಫುಲ್ ಸಿನಿಮಾ ರೀ ರೆಕಾರ್ಡಿಂಗ್ ಚೆನ್ನಾಗಿದೆ ಸಾಂಗ್ಸ್ ಗಳು ಚೆನ್ನಾಗಿದೆ ಅಂದ್ರೆ ಇತ್ತೀಚೆಗೆ ನಾನು ನೋಡಿದಂತ ಸಿನಿಮಾಗಳಲ್ಲಿ ತುಂಬಾ ಬೆಸ್ಟ್ ಸಿನಿಮಾ ಸಿನಿಮಾ ಆಲ್ ಆ ಇನ್ನೊಂದಂತಂದ್ರೆ ನಿರ್ದೇಶಕನಾಗಿ ಮೊದಲನೇ ಸಿನಿಮಾ ಇಷ್ಟೊಂದು ತುಂಬಾ ಅಚ್ಚುಕಟ್ಟಾಗಿ ಮಾಡೋದು ತುಂಬಾ ಕಷ್ಟದ ಕೆಲಸ ಆ ತುಂಬಾ ಚೆನ್ನಾಗಿ ನಿರ್ವಹಿಸಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತಾರೆ ಆಲ್ ದ ವೆರಿ ಬೆಸ್ಟ್ ಕನ್ನಡ ಸಿನಿಮಾಗಳು ಇತ್ತೀಚೆಗೆ ತುಂಬಾ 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 ಚೆನ್ನಾಗಿ ಆಗ್ತಾ ಇದೆ ಎಲ್ಲಾರು ಬಂದು ಕನ್ನಡ ಸಿನಿಮಾಗ್ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ ಗುಡ್ ಲಕ್ ಚಂದನ್ ಆಲ್ ದ ವೆರಿ ಬೆಸ್ಟ್ ನೈಟಿಂಗ್ ಪ್ಯಾಟರ್ನ್ ಇರ್ಬೋದು ಸ್ಕ್ರೀನ್ ಪ್ಲೇ ತಗೊಂಡೋಗಿರೋ ರೀತಿ ಇರ್ಬೋದು ಫಿಂಟಾಸ್ಟಿಕ್ ಆಗಿದೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಫಸ್ಟ್ ಆಫು ಆ ಟೈಟ್ಲ್ ಗೆ ತಕ್ಕಂಗೆ ಫ್ಲಟ್ ಅನ್ನೋ ಒಂದು ಟೈಟ್ಲ್ ಗೆ ತಕ್ಕಂಗೆ ಹೀಗೆ ಮೂವಿ ತಗೊಂಡೋಗಿದಾರೋ ಇಂಟರ್ವಲ್ ಪಾಯಿಂಟ್ ಆದ್ಮೇಲೆ ಕ್ಲೈಮ್ಯಾಕ್ಸ್ ವರೆಗೂ ಮೂವಿ ಹೋಗೋದೇ ಗೊತ್ತಾಗಲ್ಲ ನಾನು ಇಂಟರ್ವಲ್ ಅಲ್ಲಿ ಹೊರಗೆ ಬಂದಾಗ ಚಂದನ್ ಕೇಳ್ತಾ ಇದ್ದೆ ಏನು ಡೂರೇಷನ್ ಅಂತ ಟೂ ಅವರ್ಸ್ ಟ್ವೆಂಟಿ ಏಟ್ ಮಿನಿಟ್ಸ್ ಟೂ ಅಂಡ್ ಹಾಫ್ ಅವರ್ಸ್ ಮೂವಿ ಅಂತ ಹೇಗ್ ನಿನ್ ಧೈರ್ಯ ಬಂತು ಇವತ್ತಿನ ದಿನದಲ್ಲಿ ಎರಡುವರೆ ಗಂಟೆ ಸಿನಿಮಾ ಮಾಡಿದ್ಯಾ ದೊಡ್ಡ ದೊಡ್ಡ ಹೀರೋಗಳಿದೆ ಮಾಡಲ್ಲ ಸಿನಿಮಾ ಮಾಡಿದ್ಯಾ ಮೂವಿ ನೋಡಾದ್ಮೇಲೆ ಫುಲ್ ಉಪೇಂದ್ರ ಸರ್ ಆ ಜನರೇಷನ್ ಅಲ್ಲಿ ಬರೀ ಮೆದ್ಲು ಮಾತ್ರ ಕೈ ಹಾಕಿದ್ರು ಇವರು ಮೆದ್ಲು ಹಾರ್ಟ್ ಎರಡಕ್ಕೂ ಕೈ ಹಾಕ್ಬಿಟ್ಟವ್ರೆ ಅದ್ಭುತವಾದ ಡೈರೆಕ್ಷನ್ ಬಟ್ ಅನ್ಸಲ್ಲ ಇದು ಫಸ್ಟ್ ಟೈಮ್ ಡೈರೆಕ್ಟ್ ಮಾಡ್ತಾ ಇದಾರೆ ಅಂತ ಹೋಲ್ ಟೀಮ್ ಸಖಾದ ಮಾಡಿದಾರೆ ನನ್ಗೆ ಅಂತೂ ಸಖತ್ ಇಷ್ಟ ಆಯ್ತು ಟ್ವಿಸ್ಟ್ ಬೈ ಟ್ವಿಸ್ಟ್ ಇದೆ ಮೂವಿನಲ್ಲಿ ಈ ಸಿನಿಮಾ ಇವಾಗ ಪ್ರೆಸೆಂಟ್ ಜನರೇಷನ್ ಅಲ್ಲಿ ಆಕ್ಚುಲಿ ಎಲ್ಲಾರು ಫ್ಯಾಮಿಲಿ ಆಡಿಯನ್ಸ್ ಆಗ್ಲಿ ಯಂಗ್ಸ್ಟರ್ಸ್ ಆಗಲಿ ಎಲ್ಲರೂ ಕೂತ್ಕೊಂಡು ನೋಡ್ಬೇಕು ಇದ್ರಲ್ಲಿ ತುಂಬಾ ಕಲಿಯೋದಿದೆ ಏನ್ ಮುಖ್ಯ ಲೈಫ್ ಅಲ್ಲಿ ಏನ್ ತಪ್ಪುಗಳು ಮಾಡಬಾರ್ದು ಮತ್ತೆ ಯಾರನ್ನ ಪ್ರೀತಿ ಮಾಡ್ಬೇಕು ಯಾರನ್ನ ಪ್ರೀತಿ ಮಾಡಬಾರ್ದು ಎಲ್ಲ ಹೇಳ್ಕೊಟ್ಟಿದ್ದಾರೆ ಚಿತ್ರ ಇವನ್ ಆರ್ಟಿಸ್ಟ್ಗಳು ಅಷ್ಟೇ ಎಲ್ಲೂ ಯಾರು ಫಸ್ಟ್ ಟೈಮ್ ಮಾಡಿದ್ದಾರೆ ಅದು ಇದು ಏನು ಅನ್ಸಲ್ಲ ಸಾಧು ಸರ್ ಮತ್ತೆ ಶುತಿಮ್ ಎಕ್ಸ್ಟ್ರಾಡಿನರಿ ಆಗಿ ಮಾಡಿದ್ದಾರೆ ಇವನ್ ಅವಿನಾಶ್ ಸರ್ ಅಷ್ಟೇ ರಂಗಾಯಣ ರಘು ಸರ್ ಅಷ್ಟೇ ಎಲ್ರು ಅದ್ಭುತವಾಗಿ ಆಕ್ಟಿಂಗ್ ಮಾಡಿದ್ದಾರೆ ದಯವಿಟ್ಟು ಬಂದು ಕನ್ನಡ ಸಿನಿಮಾನ ನೋಡಿ ಥಿಯೇಟರ್ ಇಂತಿಮಾ ನೀವು ನೋಡ್ಬೇಕು ಸಪೋರ್ಟ್ ಮಾಡಬೇಕು ಎಲ್ಲಾರು ಅಷ್ಟೇ ಕೇಳ್ಕೊಳ್ಳೋದು ಆಲ್ ದ ಬೆಸ್ಟ್ ಅಂದನ್ ಇನ್ನ ಈ ತರ ಒಳ್ಳೆ ಒಳ್ಳೆ ಡೈರೆಕ್ಷನ್ ಮಾಡಿ ಒಳ್ಳೆ ಒಳ್ಳೆ ಅದ್ಭುತ ಸಿನಿಮಾ ಕೊಡಿ ಅಂತ ಕೇಳ್ಕೊತೀನಿ ಒಂದ್ ವಾರ ಆಗಿದೆ ಎಲ್ಲಾ ಥಿಯೇಟರ್ಸ್ ಇಂದ ಆಚೆ ಹೋಗಿದೆ ಸಿನ್ಮಾ ಐದಾರು ಶೋ ಇದೆ ಅಷ್ಟೇ ನನಗೆ ಈ ಒಂದು ವಾರದಲ್ಲಿ ಎಕ್ಸ್ಪೀರಿಯನ್ಸ್ ಆಗಿರೋದೇನಂದ್ರೆ ಹೇಳ್ತಾರೆ ಒಳ್ಳೆ ಕಂಟೆಂಟ್ ಇದ್ರೆ ಹೋಗುತ್ತೆ ಸಿನಿಮಾ ಅಂತ ಡೆಫಿನೆಟ್ಲಿ ಇಲ್ಲ ಬಿಲ್ಡಪ್ ಕೊಡ್ಬೇಕು ಫೇಕ್ ಆಗಿ ಜನನ್ ತುಂಬಿಸ್ಬೇಕು ಇದೆಲ್ಲ ಇದೆ ಒಬ್ಬೊಬ್ರು ನಂತರ ಬಂದು ಆಫರ್ ಗಳು ಕೊಡ್ತಾರೆ ನಾನು ಇಷ್ಟು ಟಿಕೆಟ್ಸ್ ಬುಕ್ ಮಾಡಿಸ್ತೀನಿ ಇಷ್ಟು ಜನ ಕಳಿಸ್ತೀನಿ ಹಿಂಗೆ ಫಿಲ್ ಮಾಡಿಸ್ತೀನಿ ಉಪಮೇಶ್ವರ್ ಆರೆಂಜ್ ಟರ್ನ್ ಮಾಡ್ತೀನಿ ಅಂತ ಡೆಫಿನೆಟ್ಲಿ ಇಲ್ಲಿ ಕತೆಗೆ ದೇವರೊಳೆ ಬೆಲೆ ಇಲ್ಲ ಅನಿಸ್ತು ನೀವ್ ನೋಡಿ ಒಬ್ಬ ನೆಗೆಟಿವ್ ಒಬ್ಬ ಯಾರಾದ್ರೂ ನಿಮ್ಮಲ್ಲೂ ಎಷ್ಟೊಂದ್ ಜನ ಸಿನಿಮಾ ನೋಡಿದ್ರ ಅಲ್ವಾ ಒಂದು ನೆಗೆಟಿವ್ ಯಾರಾದ್ರೂ ಮಾತಾಡಿದ್ರ ಒಂದೇ ಒಂದು ನಾನೆಲ್ಲೂ ಕೇಳಿಲ್ಲ ನನ್ ಫ್ರೆಂಡ್ಸ್ಗೂ ಹೇಳ್ತೀನಿ ಮೋಸ್ಟ್ಲಿ ನಾನು ನನ್ ಮುಂದೆ ಹೇಳಕ್ಕೆ ಅವ್ರಿಗೆ ಪಾಪ ನನ್ನ ಸಿನಿಮಾ ಅನ್ಬಿಟ್ಟು ಹೇಳಲ್ಲ ಅವರು ಅವ್ರ ಕೈಲಿ ಫೋನ್ ಮಾಡ್ಸಲ್ಲ ಕೇಳಿದ್ವಿ ಎಕ್ಸಲೆಂಟ್ ಆಗಿದೆ ಸ್ಕ್ರೀನ್ ಪ್ಲೇ ಡೈರೆಕ್ಷನ್ ಸ್ಟೋರಿ ಬಟ್ ಐ ಫೇಲ್ ಟು ಕನ್ವಿನ್ಸ್ ಪೀಪಲ್ ನಾನು ನಮ್ಮ ಕನ್ನಡ ಜನತೆಗೆ ಕನ್ವಿನ್ಸ್ ಮಾಡೋದ್ರಲ್ಲಿ ಫೇಲ್ ಆಗಿದ್ದೀನಿ ಅಂತ ಅನಿಸ್ತು ಬಿಕಾಸ್ ಒಳ್ಳೆ ಸಿನಿಮಾ ಮಾಡಿದ್ರೆ ಬರ್ಬೇಕು ಅಂತ ಏನಿಲ್ಲ ಅದು ಅವ್ರಿಷ್ಟ ಆಗಿ ಅವ್ರ ದುಡ್ಡು ಅವ್ರ ಸಮಯ ಮೇನ್ ಆಗಿ ಸಮಯ ಯಾರು ಎರಡೂವರೆ ಮೂರು ಸಿನಿಮಾ ನೋಡ್ತಾರೆ ಮನೇಲೆ ನೋಡ್ತಾರೆ ಸಿನಿಮಾ ಹೇಗ್ ಮಾಡೋದು ತುಂಬಾ ಒಳ್ಳೆ ಜರ್ನಿ ಸಿನಿಮಾ ಮಾಡೋದ್ರೆ ಬಟ್ ಅದನ್ನ ತಲುಪ್ಸೋದ್ರಲ್ಲಿ ಭಾರಿ ಕಷ್ಟ ಇದೆ ತುಂಬಾ ಜನ ಮಾತಾಡ್ತಾ ಇದ್ರು ಒಳ್ಳೊಳ್ಳೆ ಸಿನಿಮಾ ಮಾಡಿದ್ರು ಬಟ್ ಐ ಆಮ್ ಎಕ್ಸ್ಪೀರಿಯನ್ಸ್ ಗೊತ್ತಿಲ್ಲ ನನ್ಗೆ ನನಗೆ ಇನ್ನೂ ಅರ್ಥ ಆಗ್ತಿಲ್ಲ ಮುಂಚೆ ಒಂದ್ ಅನ್ಸಿತ್ತು ಒಳ್ಳೆ ರಿಪೋರ್ಟ್ ಬಂದ್ಮೇಲೆ ಬರ್ತಾರೆ ಥಿಯೇಟರ್ಸ್ ಆಗಿದೆ ಇನ್ವೈಟ್ ಮಾಡಬೇಕು ಜನನೇ ಗೊತ್ತಿಲ್ಲ ಎಲ್ಲ ರೀತಿ ಪಬ್ಲಿಸಿಟೀಸ್ ಸುದೀಪ್ ಸರ್ ಹೇಳಿದ್ದಾರೆ ಅವರೇ ಕೂತು ಒಂದ್ ಸ್ವಲ್ಪ ಫೈನಲ್ ಎಡಿಟ್ ಮಾಡಿದೆ ಸುದೀಪ್ ಸರ್ ಕೂಡ ಹೇಳಿದ್ಮೇಲೂ ಬರಲ್ಲ ಅಂದ್ರೆ ನನ್ನ ಕೇಳ್ತಾರೆ ಹಾಗಾದ್ರೆ ಅದಾಗ್ತಿದ್ಯಾ ನಾಳೆ ಓ ಡಿಟಿ ಬರುತ್ತೆ ಮುಂದೊಂದು ದಿನ ಅವತ್ ನೋಡ್ಬಿಟ್ಟು ಥಿಯೇಟರ್ ಮಿಸ್ ಮಿಸ್ ಅಂತ ಹೇಳ್ಬೋದು ಚೆನ್ನಾಗಿ ಥಿಯೇಟರ್ ಅಲ್ಲಿ ಥಿಯೇಟರ್ಗೆ ಕರಿಯರ್ ಅಲ್ಲಿ ನಾನು ಫೇಲ್ ಆಗಿದ್ದೀನಿ ಏನೇ ಪಬ್ಲಿಸಿಟಿ ಮಾಡಿದ್ರು ಎಷ್ಟೇ ಮಾಡಿದ್ರು ರೀಚ್ ಆಗಿಲ್ಲ ರೀಚ್ ಆದ್ರೂ ನೀವ್ ಏನೋ ಸಿನ್ಮಾ ಮಾಡಿದಾನೆ ಅನ್ನೋ ತಾಕ್ಷರ ಇರ್ಬೋದು ಅಥವಾ ಇವ್ನ ಸಿನ್ಮಾ ಯಾರು ನೋಡ್ತಾರೆ ಅನ್ನೋ ಅನ್ನೋಕ್ಷರ ಇರ್ಬೋದು ಬಟ್ ನಾನ್ ತುಂಬಾ ಪ್ರೀತಿಯಿಂದ ನನ್ನನ್ನ ಇಷ್ಟಪಡೋ ನನ್ನನ್ನ ಬೆಳೆಸಿರೋರ್ಗೆ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ಕೊಡ್ಬೇಕು ಅನ್ನುವಂತ ಬೇರೆ ಸಿನ್ಮಾಗಳನ್ನ ತುಂಬಾ ತುಂಬಾ ಹೊಳತಾರೆ ನಾನ್ ಈ ತರ ಸ್ಕ್ರೀನ್ ಪ್ಲೇ ಮಾಡ್ಬೇಕು ಒಂದ್ ಸಖತ್ ಆಗಿರೋ ಕತೆ ಮಾಡ್ಬೇಕು ಹಿಂಗ್ ಮಾಡ್ಬೇಕು ಹಂಗ್ ಮಾಡ್ಬೇಕು ಅಂತ ಅಷ್ಟು ಕಷ್ಟಪಟ್ಟು ಮಾಡಿರುವಂತ ಇದು ಬಟ್ ಐ ಲ್ಡ್ ಟು ಇನ್ವೈಟ್ ಪೀಪಲ್ ಐ ಲ್ಡ್ ಅಗೇನ್ ಸೀರಿಯಲ್ಸ್ ಈಸಿ ಆಗಿತ್ತು ಅನ್ಸು ಬಿಗ್ ಬಾಸ್ ಶೋ ಈಸಿ ಆಗಿತ್ತು ಅನ್ಸು ಗೊತ್ತಿಲ್ಲ ಅಂದ್ರೆ ಹ್ಯೂಜ್ ಬಡ್ಜೆಟ್ ದೊಡ್ಡ ಬಡ್ಜೆಟ್ ಅಷ್ಟು ನಮ್ಗೆ ಎಷ್ಟಿದೆಯೋ ಅಷ್ಟು ಪಬ್ಲಿಸಿಟಿ ಮಾಡಿದ್ರು ಈಗ ಸಿನ್ಮಾ ನೋಡಿರೋನು ಹೋಗಿ ಇನ್ನೊಬ್ರು ಕಳ್ಸಲ್ಲ ಅಂದ್ರೆ ಆಗಲ್ಲ ಇಲ್ಲ ಪ್ರತಿ ಒಬ್ರು ಬನ್ನಿ ಸಿನಿಮಾ ನೋಡಿ ನನ್ನ ಡೈರೆಕ್ಷನ್ ಗೆ ಫುಲ್ ಸ್ಟಾಪ್ ಆದ್ರೆ ಬಾರಿ ಕಷ್ಟ ಆಗುತ್ತೆ ಎಲ್ಲಾರು ಯಾವ್ದೋ ರೀತಿ ಸಿನಿಮಾ ನೋಡು ಬೈಕೊಂಡ್ ಬಂದಿರೋರು ಇದಾರೆ ತುಂಬಾ ತುಂಬಾ ಜನ ಫಸ್ಟ್ ಡೇ ಫಸ್ಟ್ ಹೋಗಿರೋಂತ ಸಿನಿಮಾಗಳು ಿಂಗ್ ಜನಕ್ಕೆ ಕಪಾಲಕ್ಕೆ ಹೊಡೆದು ಕಳಿಸುವಂತ ಕಂಟೆಂಟ್ ಇಂದ ಜನ ಬೇಸತ್ ಹೋಗಿದ್ದಾರೆ ಅನ್ಸುತ್ತೆ ಬರಬೇಡಿ ಥಿಯೇಟರ್ ಗೆ ಕೆಟ್ಟ ಕಂಟೆಂಟ್ ಎಫೆಕ್ಟ್ ಆಗುತ್ತೆ ಒಬ್ಬ ಇಂಜಿನಿಯರ್ ಇಂಜಿನಿಯರ್ ಆಗಿ ನಾಲ್ಕು ವರ್ಷ ಎಂ ಎನ್ ಸಿಲ್ ಕಂಪ್ನಿ ಮಾಡಿ ಬಿಟ್ಟು ಆಕ್ಟರ್ ಆಗಿ ಬಂದು ಈಗ ಅತ್ಯದ್ಭುತವಾದ ಒಂದು ಕನ್ಸಿಟ್ಕೊಂಡು ಬಂದಿದ್ವಿ ಅಷ್ಟು ಚೆನ್ನಾಗಿದೆ ಅಂತ ಎಲ್ರು ಹೇಳ್ತಾರೆ ನಾನು ಹೇಳಿ ಇಷ್ಟು ದಿನ ಮಾತಾಡಿರಲಿಲ್ಲ ಅಂದ್ರೆ ನನಗೆ ಬೇರೆಯವರಿಂದ ನನ್ಗೆ ರಿಪೋರ್ಟ್ ಬೇಕಿತ್ತು ಬರೀ ಮೀಡಿಯಾ ಪ್ರೆಸ್ ಅಲ್ಲ ಇನ್ಫ್ಯಾಕ್ಟ್ ಮೀಡಿಯಾದವ್ರದಾಗ್ಲಿ ನಾನು ಒಂದ್ ರೂಪಾಯಿ ಎಲ್ಲೂ ಕೊಡಕ್ಕಾಗಿಲ್ಲ ಯಾಕಂದ್ರೆ ದುಡ್ಡಿಲ್ಲ ಅಷ್ಟೇ ಆದ್ರೂ ಒಳ್ಳೆ ರಿಪೋರ್ಟ್ ಮಾಡಿದೆ ನೀವು ಯೂಟ್ಯೂಬರ್ಸ್ ಜನ ಇನ್ನೇನ್ ನಂಬಿಸ್ಬೇಕು ಸ್ವಾಮಿ ನಾವು ಇನ್ನೇನ್ ನಂಬಿಸ್ಬೇಕು ಹಾಗಿದ್ರೆ ಸುಳ್ಳು ಹೇಳಿ ಇಲ್ಲಿ ಆರೆಂಜ್ ಆಗಿದೆ ಥಿಯೇಟರ್ ಸಕ್ಕದಾಗಿ ಜನ ನಗ್ತಾ ಇದಾರೆ ಅಂತೆಲ್ಲ ಮಾಡ್ಬೇಕಾಗಿದೆ ಅಲ್ವ ತುಂಬಾ ಹಂಬಲ ಮೂರ್ನಾಲ್ಕು ವರ್ಷದಿಂದ ತುಂಬಾ ಹಂಬಲ ಆಗಿದೆ

ರಿವ್ಯೂ ಚೆನ್ನಾಗೇ ಹೇಳ್ಬೇಕು ಅಂತ ನಾ ಹೇಳ್ತೀರಾ ಮನ್ಸಿಂದ ಹೇಳ್ತಾ ಇದೀನಿ ತುಂಬಾ ಚೆನ್ನಾಗಿತ್ತು ಸ್ಟೋರಿ ಎಲ್ಲೂ ಸೆಕೆಂಡ್ ಕೂಡ ನಂಗೆ ಬೋರ್ ಆಗಿಲ್ಲ ಫಸ್ಟ್ ಸ್ಟೋರಿ ಇಷ್ಟ ಆಯ್ತು ಅದಾದ್ಮೇಲೆ ಚಂದನ್ ಅವ್ರ ಆಕ್ಟಿಂಗ್ ಇಷ್ಟ ಆಯ್ತು ಎರಡೂ ಶೇಡ್ ಅಲ್ಲೂ ಮಾಡಿದ್ದಾರೆ ಮತ್ತೆ ಆ ಟ್ವಿಸ್ಟ್ ಅಂತೂ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಫಸ್ಟ್ ಹಾಫು ತುಂಬಾ ಚೆನ್ನಾಗಿದೆ ಸೆಕೆಂಡ್ ಹಾಫು ಡಬಲ್ ಚೆನ್ನಾಗಿದೆ ಅಹ್ ಅದಾದ್ಮೇಲೆ ಸಾಧು ಸರ್ ಮತ್ತೆ ಶ್ರುತಿ ಮ್ಯಾಮ್ ಕಾಮಿಡಿ ತುಂಬಾ ಚೆನ್ನಾಗಿದೆ ಅಂದ್ರೆ ಎಲ್ಲೂ ಸೆಕೆಂಡ್ ಬೋರ್ ಆಗಲ್ಲ ಕ್ಯೂರಿಯಾಸಿಟಿ ಇರುತ್ತೆ ಅಯ್ಯೋ ಹಿಂಗಿದ್ಯಾ ನೆಕ್ಸ್ಟ್ ಅನ್ನೋ ತರ ಮೂವಿ ಪ್ರತಿಯೊಬ್ರು ಮನೆಯವರು ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡುವಂತಹ ಸಿನ್ಮಾ ಚಂದನ್ ಅವರು ಅಷ್ಟೇ ಅಂದ್ರೆ ನಾವು ಸೀರಿಯಲ್ ಅವ್ರನ್ನ ಬಿಗ್ ಸ್ಕ್ರೀನ್ ಮೇಲೆ ನೋಡಿದಾಗ ಅಕ್ಸೆಪ್ಟ್ ಮಾಡ್ಕೊಳದ್ ಕಷ್ಟ ಹಾಗೆ ಹೀಗೆ ಅಂತೀವಿ ನಿಜವಾಗ್ಲು ತುಂಬಾ ಚೇಂಜ್ ಅವ್ರ ಅವ್ರ ಆಕ್ಟಿಂಗ್ ಇರ್ಬೋದು ಪ್ರತಿಯೊಂದ್ರಲ್ಲೂ ಸಿಕ್ಕಾಬೇ ಚೇಂಜಸ್ ನನಗ್ ಕಾಣಿಸ್ತು ಅಂದ್ರೆ ವ್ಯಕ್ತಿಯಲ್ಲಿ ಒಂದು ದೊಡ್ಡ ಹೀರೋ ನೋಡಿದಾಗ ಎಷ್ಟು ಖುಷಿ ಆಗುತ್ತೋ ಅಷ್ಟೇ ಆಯ್ತು ಮತ್ತೆ ಅವ್ರದೇ ಡೈರೆಕ್ಷನ್ ಅಂತ ಕೇಳಿ ನಿಜವಾಗ್ಲೂ ನಂಗೆ ಶಾಕ್ ಆಯ್ತು ಯಾಕಂದ್ರೆ ಅಹ್ ಇಷ್ಟು ಚೆನ್ನಾಗಿ ಡೈರೆಕ್ಷನ್ ಚಂದನ್ ಮಾಡ್ತಾರೆ ಇಷ್ಟೊಂದ್ ಟ್ಯಾಲೆಂಟೆಡ್ ಅನ್ನೋ ತರ ಫೀಲ್ ಆಯ್ತು ಡೈರೆಕ್ಷನ್ ಆಕ್ಟಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ ಎಲ್ಲೋ ಒಂದ್ ಕಡೆ ನಾವು ಎಮೋಷನ್ ಆಗ್ತಾ ಇರ್ತೀವಿ ಆಮೇಲೆ ಟ್ವಿಸ್ಟ್ ಸಿಗತ್ತೆ ಕಾಮಿಡಿ ಇದೆ ಸೆಂಟಿಮೆಂಟ್ ಇದೆ ಲವ್ ಇದೆ ಟ್ವಿಸ್ಟ್ ಇದೆ ಅಹ್ ಸೊ ಎಲ್ಲ ಇದೆ ಸಿನಿಮಾದಲ್ಲಿ ಆಫ್ಟರ್ ಬಿಗ್ ಬಾಸ್ ಒಂದ್ ಒಳ್ಳೆ ಸಿನ್ಮಾ ನೋಡಿದ್ ಖುಷಿ ಇದೆ ಸೊ ಎಲ್ರು ಫ್ಲಾಟ್ ಮೂವಿ ಸಪೋರ್ಟ್ ಮಾಡಿ ನಾನಂತೂ ನಾನು ಎಲ್ಲಾ ಫ್ರೆಂಡ್ಸ್ಗೂ ಹೇಳ್ತೀನಿ ಮೂವಿ ಹೋಗಿ ನೋಡಿ ಅಂತ ಸೊ ನೀವು ಎಲ್ಲ ಥಿಯೇಟರ್ ಬಂದು ಸಿನಿಮಾ ನೋಡಿ ಯಾಕಂದ್ರೆ ಒಳ್ಳೆ ಸಿನ್ಮಾ ಮಾಡಿದಾಗ ಎಲ್ರು ಸಪೋರ್ಟ್ ಮಾಡ್ದಾಗ ಇನ್ನೊಂದಷ್ಟು ಒಳ್ಳೆ ಸಿನ್ಮಾಗಳು ಬರುತ್ತೆ ಅವ್ರು ಹೇಳ್ತಾ ಇದ್ರು ಟೂ ತೌಸಂಡ್ ನೈನ್ಟೀನ್ ಇಂದ ಈ ಸಿನಿಮಾ ತಯಾರಿ ಮಾಡಿದೀವಿ ಅಂತ ಅಂದ್ರೆ ಅಷ್ಟು ಹಾರ್ಡ್ ವರ್ಕ್ ಸ್ಕ್ರೀನ್ ಮೇಲೆ ಕಾಣುತ್ತೆ ಆ ಎಡಿಟಿಂಗಿಗೆ ಸುದೀಪ್ ಸರ್ ಕೂಡ ಕೂತಿದ್ರು ಅಂತ ಗೊತ್ತಾಯ್ತು ಸಕಾಲಾಗಿದೆ ಮತ್ತೆ ಒಂದು ಸಾಂಗ್ ಕೂಡ ಹಾಡಿದ್ದಾರೆ ಸರ್ ಕೂಡ ಆ ಸಾಂಗ್ ಹಾಡಿರೋದು ಅದು ಕೂಡ ಬಂದ್ ಹೋಗುತ್ತೆ ಸಿನಿಮಾದಲ್ಲಿ ತುಂಬಾ ಖುಷಿ ಆಯ್ತು ಬಿಗ್ ಬಾಸ್ ಒಳ್ಳೆ ಮೂವಿ ಎಸ್ ಎಸ್ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ